ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಈಗ ಮತ್ತೊಂದು ಬಂದು ಚುಚ್ಚಿದೆ ನೋಡಿ, ಈಗ ಸುತ್ತರಿತಾ ಇದೆ. ಇದು ಸುತ್ತರ್ ಸುತ್ತರ್ದು ಮುಳ್ಳನ್ನು ವಾಪಸ್ ತಗೊಂಡೋಗೋ ಚಾನ್ಸಸ್ಸು ಇರುತ್ತೆ, ಇದನ್ನ ಇಲ್ಲೇ ಬಿಟ್ಟು ಹೋಗೋ ಅಂತ ಚಾನ್ಸಸ್ಸು ಇರುತ್ತೆ. ಬಿಟ್
ಇದು ಏಜ್ ಆಗಿರೋ ಜೇನ ಇದು.
ಹಾ ಏಜ್ ಆಗಿರೋ ಅಂಥದ್ದು ಜೇನು ಬಿಟ್ಟು ಹೋದ್ರೆ ಆ, ಅದು ಸತ್ತೋಗತ್ತೆ. ಮುಳ್ಳನ್ನ ತಗೊಂಡೋದಾಗ ಅದು ಸಾಯಲ್ಲ.
ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಬಂದಿದ್ದೀನಿ ಸಾಗರ ತಾಲೂಕಿನಲ್ಲಿರೋ ಬೆಳೆಯೂರಿಗೆ ಬಂದಿದ್ದೀನಿ.
ಬೆಳೆಯೂರು
ಇಲ್ಲಿ ನಮ್ಮ ಸ್ನೇಹಿತರು ಭರತ್ ಹಂಚಿನ ಮನೆ ಅಂತ ಹೇಳಿ, ಇವರು ವೃತ್ತಿಪರವಾಗಿ ಈಗ ಜೇನುನೊಣ ಸಾಕಾಣಿಕೆಯನ್ನ ಪ್ರಾರಂಭ ಮಾಡಿದ್ದಾರೆ. ಇವರು ನಮಗೆ ಈ ವಿಡಿಯೋದಲ್ಲಿ ಜೇನುಗೂಡು ಹೇಗೆ ಕಟ್ಟುತ್ತೆ, ಮತ್ತೆ ಎಷ್ಟು ತರದ ಜೇನುನೊಣಗಳಿದಾವೆ, ಮತ್ತೆ ಇಡೀ ಒಂದು ಜೇನಿನ ಒಂದು ಏನಂತಾರೆ ಇಡೀ ವಿಶ್ ಆ ಇಡೀ ಇಡೀ ಜೇನುನೊಣದ ಜೀವನ ఏ ಥರ ಯಾವ ಥರ ಇರುತ್ತೆ ಅನ್ನೋ ಇವರು ತುಂಬಾ ಚೆನ್ನಾಗಿ ಸ್ಟಡಿ ಮಾಡಿದ್ದಾರೆ.
ಸೈಕಲ್ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆ.
ಈ ನಮ್ಮ ಈ ಒಂದು ಜರ್ನಿಯಲ್ಲಿ, ಈ ವಿಡಿಯೋ ಜರ್ನಿಯಲ್ಲಿ ಪ್ರತಿಯೊಂದು ಕೂಡ ಇನ್ಫಾರ್ಮೇಶನ್ಸ್ನ ನಮಗೆಲ್ಲ ತಿಳಿಸ್ಕೊಡ್ತಾರೆ. ಸರ್, ಈಗ ರಾಣಿ ಜೇನು ಆಲ್ರೆಡಿ ಬಂದು ಕುತ್ಕೊಂಡಿದ್ದೀರ ಕುತ್ಕೊಂಡಿದೆ ಅಂತ ಹೇಳಿದ್ರೆ ಅದು ನಮಗೆ ಹೇಗೆ ಗೊತ್ತಾಗುತ್ತೆ?
ಹಾ ಹಾ ಇದು ಒಂದು ಒಳ್ಳೆ ಪ್ರಶ್ನೆನೇ ಕೇಳಿದ್ರಿ. ರಾಣಿ ಜೇನು ಕುತ್ಕೊಂಡಿದೆ ಹೇಳಿ ಹೇಗ್ ಗೊತ್ತಾಗತ್ತೆ? ಇಲ್ಲಿ ಎಲ್ಲಾ ಹುಳುಗಳು ಒಂದೇ ತರ ಇದೆ. ಈಗ ನಮ್ಗೆ ಎಕ್ಸ್ಪೀರಿಯನ್ಸ್ ಇಂದ ರಾಣಿ ಜೇನು ನಾನು ಪಟ್ಟನ್ ಕಂಡುಹಿಡಿತೀನಿ. ಈಗ ಹೊಸಬ್ರಿಗೆ ಇದ್ರಲ್ಲಿ ರಾಣಿ ಜೇನು ಯಾವ್ದು, ಮಾಮೂಲಿ ಜೇನು ಯಾವ್ದು ಅಂತ ಗೊತ್ತಾಗಲ್ಲ. ಸೊ ಇದು ಹೆಂಗೆ ಅನ್ನೋದನ್ನ ನಾನು ತೋರಿಸ್ತೀನಿ ನೋಡಿ. ಇವಾಗ ಇದರಲ್ಲಿ ರಾಣಿ ಜೇನಿನ ಒಂದು ಫೆರಮೋನ್ ಇರುತ್ತೆ. ಫೆರಮೋನ್ ಅಂದ್ರೆ ಸ್ಮೆಲ್ಲು. ನೀವು ಅಂತ ಇಟ್ಕೊಳ್ಳಿ, ಈಗ ಕೆಲವೊಬ್ರು ಕಣ್ ಕಾಣದೇ ಇರೋರಿಗೆ ನೀವು ಬಂದಿರೋ ನಡೆದಿರೋ ಹೆಜ್ಜೆ, ನೀವು ಹಾಕೋ ಪರ್ಫ್ಯೂಮು ಇಂಥವ್ರೇ ಬಂದ್ರು ಅನ್ನೋದನ್ನ ಹೇಳ್ತಾರೆ. ಅದೇ ತರ ಇದು ರಾಣಿ ಸ್ಮೆಲ್ಲಿನ ಬೇಸ್ ಮೇಲೆ ಗೂಡನ್ ಕಂಡುಹಿಡಿಯೋದು. ನೋಡಿ, ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ ಇವಾಗ. ಇದು ನನ್ನ ಕೈಯಲ್ಲಿ ಬಾಕ್ಸ್ ಇದೆ, ಬಾಕ್ಸಲ್ಲಿ ಜೇನಿದೆ. ನಾನು ಅದೇ ಇಲ್ಲಿ ಮೇಲ್ಗಡೆ ಹತ್ಕೊಂಡು ಇಲ್ಲಿ ನಿಂತ್ಕೊಂಡ್ರೆ ಇದೇ ಜೇನುಗಳು ಸ್ಮೆಲ್ಲಿಗೆ ನೋಡಿ ಇಲ್ಲಿ ಬರ್ತಾ ಇದೆ ನನ್ನ ಹತ್ರ. ಒಂದ್ ಎರಡು ನಿಮಿಷದಲ್ಲಿ ಅದರ ಅಲ್ಲಿರುವಂತಹ ಜೇನುನೊಣಗಳಿಗೆ ಇಲ್ಲಿಂದ ಹೋಗಿ ಇನ್ಫಾರ್ಮೇಶನ್ ಕೊಡುತ್ತೆ. ಇಲ್ಲ ರಾಣಿ ಜೇನ್ ಈಗ ಇಲ್ಲಿ ಕುತ್ಕೊಂಡಿದೆ, ಅಲ್ಲಿ ಇರಬೇಡಿ, ಅಲ್ಲಿಂದ ಈ ಕಡೆ ಬನ್ನಿ ಅನ್ನೋದು ಇನ್ಫಾರ್ಮೇಶನ್ ಕೊಡುತ್ತೆ. ಈ ತರ ಏನಂದ್ರೆ ಆ ಫೆರಮೋನ್ ಇಂದನೇ ವರ್ಕ್ ಆಗೋ ಅಂಥದ್ದು ಈ ತುಡುವೆ ಜೇನಿನ ಕುಟುಂಬ. ತುಡುವೆ ಅಂತಲ್ಲ, ಪ್ರತಿ ಜೇನು ಪ್ರತಿ ರಾಣಿಗೂ ಅದರದ್ದೇ ಆದಂತಹ ಒಂದು ವಾಸನೆ ಇರುತ್ತೆ. ಆ ವಾಸನೆ ಬೇಸಲ್ಲಿ ಇದು ವರ್ಕ್ ಆಗೋಂಥದ್ದು.
ಈಗ ಅಲ್ಲಿರೋ ಜೇನುನೊಣಗಳು ಎಲ್ಲ ಇಲ್ಲಿಗೆ ಬಂದಾಗಿದೆ.
ಹಾ, ಇಲ್ಲಿಗೆ ಬರ್ತಾ ಇದ್ದಾವೆ.
ಹ್ಮ್
ಈಗ ಇಲ್ಲಿ ಕೆಲ್ಸಕ್ಕೆ ಹೋಗಿರುತ್ತೆ. ಕೆಲ್ಸಕ್ಕೆ ಅಂದ್ರೆ ಮಕರಂದ ಮತ್ತೆ ಫುಡ್ ಅನ್ನು ತಗೊಂಬರಕ್ಕೆ ಹೋಗಿರುತ್ತೆ ಜೇನುನೊಣಗಳು. ಆ ಜೇನುನೊಣಗಳಿಗೆ ಇಲ್ಲಿಯ ಜೇನುನೊಣಗಳು ಹೇಳತ್ತೆ, ನಮ್ ಗೂಡು ಶಿಫ್ಟ್ ಆಗಿದೆ, ಈಗ ನಾವ್ ಇಲ್ಲಿ ಅಲ್ಲಿಲ್ಲ ಇಲ್ಲಿದ್ದೀವಿ ಅನ್ನೋದನ್ನ ಇನ್ಫಾರ್ಮೇಶನ್ ಕೊಡುತ್ತೆ.
ಓ ಹಾ
ಇದ್ರಲ್ಲಿ ಪ್ರತಿ ಕೆಲಸ ಮಾಡೋರು ಇರ್ತಾರೆ. ಜೇನುನೊಣಗಳಲ್ಲಿ ಗೂಡುಗಳನ್ನು ನೋಡ್ಕೊಂಬರೋರು. ಈಗ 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 ಈ ಗೂಡಿಗೆ ಪ್ರಾಬ್ಲಮ್ ಆಯ್ತಲ್ಲ, ಈಗ ನಾ ಕಿತ್ತಿದ್ದೀನಿ, ಇಲ್ಲೊಂದು ನೂರು ಹುಳುಗಳು ಅಥವಾ ಒಂದು ಹತ್ತು ಹುಳುಗಳು ಇಲ್ಲೆಲ್ಲ ಸುತ್ತ ಓಡಾಡ್ತಾ ಇರತ್ತೆ. ಬೇರೆ ಗೂಡು ಯಾವ್ದಿದೆ ಸುಸಜ್ಜಿತವಾದ ಜಾಗ.
ಸೇಫ್.
ಹಾ, ಈಗ ನಾನ್ ನಾಳೆ ಇದಕ್ಕೆ ಕರೆಕ್ಟ್ ಸ್ಪೇಸ್ ಮಾಡ್ಕೊಟ್ರೆ ಅದು ಖುಷಿ ಇದ್ರೆ ಇರಕ್ಕೆ ಅವಾಗ ಇಲ್ಲೇ ಉಳ್ಕೊಳತ್ತೆ. ಓ, ನಮ್ಗ್ ಸರಿ ಆಯ್ತು, ಈಗ ನಾ ಏನ್ ಮಾಡ್ತೀನಿ ಅಂದ್ರೆ ತುಂಬಾ ಎಳೆ ತತ್ತಿ ಇರೋದ್ರಿಂದ ಆ ತತ್ತಿನ ಕಟ್ಟಕ್ ಬರಲ್ಲ, ಅದ್ರಲ್ಲಿ ಸ್ಟ್ರೆಂತ್ ಇರಲ್ಲ. ಸೊ ನಾನು ನನ್ನ ಹತ್ರ ಇರೋಂತಹ ಜೇನಿನ ಒಂದು ಹುಟ್ಟನ್ನ ತೆಗೆದು ಇದಕ್ಕೆ ಕೊಡ್ತೀನಿ. ಅವಾಗ ಅದಕ್ಕೆ ಅದರಲ್ಲಿ ಕಡ್ಡಿ ಮೊಟ್ಟೆ ಇರುತ್ತೆ, ಎಲ್ಲಾ ಮೊಟ್ಟೆ ಇರುತ್ತೆ. ಜೇನಿಗೆ ಒಂದ್ ಸ್ವಭಾವ ಏನಂದ್ರೆ ಮೊಟ್ಟೆ ಬಿಟ್ಟು ಹೋಗಕ್ ಮನ್ಸ್ ಬರಲ್ಲ.
ಹ್ಮ್
ತನ್ನ ಮರಿ ತನ್ನ ಮೊಟ್ಟೆನ ಬಿಟ್ಟು, ಹಾ ಸೆಂಟಿಮೆಂಟ್ ಇರತ್ತೆ.
ಸೆಂಟಿಮೆಂಟ್ ಇರುತ್ತೆ.
ನೀವು ಹೆಂಗ್ ಮಕ್ಳನ್ ಬಿಟ್ಟು ಹೋಗಕ್ ಆಗಲ್ವೋ ಹಂಗೆ ಆರ್ ಅದಕ್ಕೆ ಅದ್ರದ್ದೇ ಮಕ್ಕಳು ಬೇರೆಯವ್ರ ಮಕ್ಕಳು ಅನ್ನೋದು ಗೊತ್ತಾಗಲ್ಲ.
ಓಕೆ ಸರ್, ಈ ಜೇನುನೊಣಗಳಿಗೆ ಅಂದ್ರೆ ಎನಿಮೀಸ್ ಅಂತ ಇರ್ತಾರ?
ಹಾ ಹಾ ಎನಿಮೀಸ್ ಅಂತ ಇರುತ್ತೆ. ಆ ಎನಿಮೀಸ್ ಅನ್ ತೋರ್ಸೋಣ ಅಂದ್ರೆ ಇಲ್ಲಿ ಒಂದು ಎನಿಮಿ ಲೈನ್ ಮೇಲೆ ಕೂತಿರುತ್ತೆ, ಈ ಎಲೆಕ್ಟ್ರಿಕ್ ಲೈನ್ ಮೇಲೆ ಕೂತಿರುತ್ತೆ. ಈ ಜೇನುನೊಣದಲ್ಲಿ ಇಲ್ಲಿ ಕೆಲಸ ಮಾಡ್ತಾ ಇರೋಂತ ಸಂದರ್ಭದಲ್ಲಿ ಪಟ್ಟ ಹೋಗಿ ಕ್ಯಾಚ್ ಮಾಡ್ಕೊಂಡ್ ಬಂದು ತಿಂದ್ಬಿಡುತ್ತೆ. ಆಮೇಲೆ ಇನ್ನೊಂದಿಷ್ಟು ಗೂಡಿನ ಹತ್ರ ಹೋಗಿ ಗೂಡನ್ನ ಕುಟ್ಕತ್ತೆ. ಬೀ ಈಟರ್ ಅಂತ ಒಂದು ಹಕ್ಕಿ ಬರುತ್ತೆ, green colour, Indian bee eater ಅಂತ ಕರೀತಾರೆ. ಆ ಹಕ್ಕಿ ಗೂಡಿನ ಡಿಸ್ಟರ್ಬ್ ಮಾಡಿ ಹೋಗಿ ಮರದ ಮೇಲೆ ಕುತ್ಕೊಳ್ಳುತ್ತೆ. ಈ ಜೇನು ನೊಣಗಳೆಲ್ಲ ಹೋಗಿ ಅದನ್ನ ಹೋಗಿ ಅಟ್ಯಾಕ್ ಮಾಡಕ್ ಹೋಗ್ತವೆ. ಅದಲ್ಲಿ ಆರಾಮ್ ಕುತ್ಕೊಂಡು ಒಂದೊಂದೇ ಹುಳನ್ ತಿನ್ನುತ್ತೆ.
ಅಂದ್ರೆ ಈ ಜೇನುನೊಣಗಳಿಗೆ ಫೈಟ್ ಮಾಡೋ ಅಂತ ತಾಕತ್ತಿದ್ರು ಕೂಡ
ತಾಕತ್ತಿರತ್ತೆ, ಆದ್ರೆ ಅದರಲ್ಲಿರುವಂತ ಕೂದ್ಲು, ಅದು ಕೂದ್ಲನ್ ಬಿಚ್ಕೊಂಡ್ ಕೂತಿರೋಂತ ಆಂಗಲ್ ಅಲ್ಲಿ ಇದಕ್ಕೆ ಕೂಂಬಿಂಗ್ ಚುಚ್ಚಕ್ಕಾಗಲ್ಲ, ಮುಳ್ಳನ್ನ ಚುಚ್ಚಕ್ಕಾಗಲ್ಲ.
ಪಕ್ಷಿ ಹಾ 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 ಓಕೆ
ಅದು ಕುತ್ಕೊಂಡು ಆರಾಮಾಗಿ ಒಂದೊಂದೇ ಹುಳಗಳನ್ನ ಶ್ರಮ ಇಲ್ಲದೆ ಕುತ್ಕೊಂಡು ತಿನ್ನುತ್ತೆ. ಈ ತರ ಅತಿ ಆಗ್ತಾ ಹೋದಂಗೆ ಹೋದಂಗೆ ಜೇನಿನ ಸಂಖ್ಯೆ ಗೂಡಲ್ಲಿ ಕಮ್ಮಿ ಆಗ್ತಾ ಬರುತ್ತೆ.
ಓಕೆ ಒಂದು ಜೇನುಗೂಡಲ್ಲಿ ಎಷ್ಟು ಜೇನುನೊಣಗಳಿರ್ತಾವೆ ಸರ್?
ಆ ಒಂದು ಜೇನುಗೂಡಲ್ಲಿ ಹತ್ತು ಸಾವಿರ ನೊಣಗಳು, ಒಂದ್ ಸಾವಿರ ಐನೂರು ಐವತ್ತು ನೊಣಗಳಿಂದನೂ ಶುರುವಾಗತ್ತೆ.
ಹ್ಮ್
ಡಿವಿಷನ್ ಆಗೋ ಟೈಮಲ್ಲಿ ಇಷ್ಟಿಷ್ಟೇ ಚಿಕ್ಕ ಚಿಕ್ಕ ಗ್ರೂಪ್ ಗ್ರೂಪ್ಗಳು ಹೋಗುತ್ತೆ. ಅದು ಕಾಡಿಗೆ ಹೋಗಿ ಇಷ್ಟು ಗ್ರೂಪ್ ಆಗತ್ತೆ, ದೊಡ್ಡ ಸೇನೆ ಆಗತ್ತೆ. ಅದು ಹೋಗ್ಬೇಕಾದ್ರೆ ಇಷ್ಟೇ ಇರೋದು ಇದೆ, ದೊಡ್ಡ ಟೀಮ್ ಹೋಗೋದು ಇದೆ. ಸೊ ಅಂದ್ರೆ ನಿರ್ದಿಷ್ಟವಾಗಿ ಇಷ್ಟೇ ಹುಳ ಅಂತಿಲ್ಲ. ಆ ಸ್ಪೇಸು ಈಗ ಈ ಬಾಕ್ಸು ಇಷ್ಟೇ ಕವರ್ ಇದ್ರೆ ಒಂದು ಸಾವಿರ ಹುಳ ಹಿಡಿಸ್ಬೋದು. ಆಮೇಲೆ ಇದಕ್ ಜನ ಜಾಸ್ತಿ ಆಗತ್ತೆ, ಹಂಗೆ ಇಲ್ಲಿ ನಮ್ಗ್ ಸಂಸಾರ ಮಾಡಕ್ ಆಗಲ್ಲ ಅನ್ನೋದಾಗತ್ತೆ. ಹಾಗೆ ಅರ್ಧ ಟೀಮ್ ಅನ್ನು ತಗೊಂಡ್ ಹೋಗುತ್ತೆ. ಈಗ ನಿಮ್ ಮನೇಲಿ ಹೇಗೆ ದೊಡ್ಡಪ್ಪ ಚಿಕ್ಕಪ್ಪ ಡಿವೈಡ್ ಆಗ್ತಾರೋ ಇದ್ರಲ್ಲೂ ಹಂಗೆ.
ಅವಾಗ ಇನ್ನೊಂದು ರಾಣಿ ಜೇನು ಹುಟ್ಟುತ್ತೆ.
ಹಾ, ಇನ್ನೊಂದು ರಾಣಿ ಜೇನು ನೀವೇ ಉತ್ಪಾದನೆ ಮಾಡುತ್ತೆ, ರಾಜಶಾಹಿ ರಸ ಅಂತ ಕೊಟ್ಟು. ಈಗ ನಾನು ಜೇನು ಮೊಟ್ಟೆಗಳನ್ನು ತೋರಿಸ್ದೆ, ರಾಣಿ ಮೊಟ್ಟೆ ಹೆಂಗಿರುತ್ತೆ ಅಂತ ತುದಿ ಭಾಗದಲ್ಲಿ ಇರುತ್ತೆ, ಸ್ವಲ್ಪ ಉದ್ದ ಕೊಳವೆ ಆಕಾರದಲ್ಲಿ ಇರುತ್ತೆ. ನಾನು ಅದ್ರ ಫೋಟೋಸ್ ನಿಮಗೆ ತೋರಿಸ್ತೀನಿ ಯಾವ ತರದಲ್ಲಿರುತ್ತೆ ಅನ್ನೋದನ್ನ. ಅದ್ರ ಮೂಲಕ ಏನ್ ಮಾಡುತ್ತೆ, ಹೊಸ ರಾಣಿನ ಸೃಷ್ಟಿ ಮಾಡ್ಕೊಳತ್ತೆ. ರಾಣಿ ಹುಟ್ಟೋದು ಎಮರ್ಜೆನ್ಸಿಲಿ ಹುಟ್ಟೋದು ಅಂದ್ರೆ ಬ್ಲೈಂಡ್ ಸ್ಪ್ಲಿಟ್ ಅಂತ ಮಾಡ್ತೀವಿ, ನಾವಾಗೆ ಡಿವೈಡ್ ಮಾಡೋ ಅಂಥದ್ದು. ಅದ್ರಲ್ಲಿ ಹುಟ್ಟೋ ಅಂತ ರಾಣಿಗಳು ಹತ್ತನೇ ದಿನಕ್ಕೆ ಓಪನ್ ಆಗಿ ಬರುತ್ತೆ. ನ್ಯಾಚುರಲ್ ಆಗಿ ಹುಟ್ಟೋ ಅಂತ ರಾಣಿಗಳು ಹದಿನಾರನೇ ದಿನ, ಹದಿನೇಳನೇ ದಿನ, ಡಿಪೆಂಡ್ಸ್ ಆನ್ ಟೆಂಪ್ರೇಚರು. ಈ ಬುಕ್ಕಲ್ಲಿ ಹತ್ತನೇ ದಿನ ಅಂತ ಬರ್ದಿರ್ತಾರೆ, ಆರ್ ಬೇಸಿಗೆ ಸೆಕೆ ಜಾಸ್ತಿ ಇರೋದ್ರಿಂದ ಎಂಟನೇ ದಿನಕ್ಕೆ ಓಪನ್ ಆಗ್ಬೋದು. ಹಾಗಾಗಿ ಬುಕ್ಕಿನ ನಾಲೆಡ್ಜ್ ಫುಲ್ಲು ಅದನ್ನೇ ತಗೊಂಡು ಜೇನು ಕೃಷಿ ಮಾಡ್ತೀನಿ ಅನ್ನೋದು ಸುಳ್ಳು.
ಥಿಯರಿಕ್ಕಿಂತ ಪ್ರಾಕ್ಟಿಕಲ್ ಇಂಪಾರ್ಟೆಂಟ್.
ಹಾ, ಪ್ರಾಕ್ಟಿಕಲ್ ಇಂಪಾರ್ಟೆಂಟು ಮತ್ತೆ ನಮ್ಮ ಅನುಭವ ಇಂಪಾರ್ಟೆಂಟು. ಈಗ ಸುಮಾರು ಜನ ಏನಂದ್ರೆ ಜೇನು ಕೃಷಿಲಿ ನಮ್ಮ ಮನೇಲಿ ಇರೋ ಪೆಟ್ಟಿಗೆ ಸರಿ ಇಲ್ಲ, ಆ ಹಿಂದೆಲ್ಲ ನಾವು ಆ ಮರದಲ್ಲಿ ಮಾಡಿಸ್ತಿದ್ವಿ, ಈ ಮರದಲ್ಲಿ ಮಾಡಿಸ್ತಿದ್ವಿ, ಜೇನ್ ನಿಲ್ತಿತ್ತು, ಇವಾಗ ನಿಲ್ತಾ ಇಲ್ಲ ಅನ್ನೋದೊಂದು ಕಾರಣ ಕೊಡ್ತಾರೆ. ಆಮೇಲೆ ಈಗ ಜೇನುಗಳ ಸಂಖ್ಯೆ ಕಮ್ಮಿ ಆಗಿದೆ ಹೇಳ್ತಾರೆ. ಅದು ಕಮ್ಮಿ ಆಗಿರೋದು ಹೌದು, ಅಲ್ಲ ಅಂತ ಹೇಳಲ್ಲ, ಬಟ್ ಜೇನುಗಳು ಇದಾವೆ, ಅದನ್ನ ಐಡೆಂಟಿಫೈ ಮಾಡಕ್ ಆಗ್ತಾ ಇಲ್ಲ ಒಂದು. ಈಗ ನಾನು ಎಲ್ಲೋ ನೇಚರ್ಗೆ ಹೋದ್ರೆ ಇವತ್ತು ಈ ಗೂಡು ನೇಚರಲ್ಲೇ ಕಂಡಿಡ್ದಿದ್ದು, ಇನ್ನೂ ಎರಡು ಗೂಡು ನೋಡಿದೀನಿ. ಇನ್ನು ಇನ್ನೊಂದ್ ಎರಡು ದಿನದಲ್ಲಿ ನಂಗೆ ಕೆಲ್ಸದ ಬ್ಯುಸಿ ಇರೋದ್ರಿಂದ ನನಗೆ ತುಂಬಕ್ಕಾಗಿಲ್ಲ, ಇನ್ನೊಂದ್ ಎರಡು ದಿನದಲ್ಲಿ ಅದನ್ನು ತುಂಬ್ತೀನಿ. ಸೊ ಈ ತರ ಜೇನು ಗೂಡುಗಳು ಇರುತ್ತೆ, ಅದನ್ನ ಹೆಂಗ್ ಸಾಕ್ಬೇಕು, ಯಾವ ಟೈಮಲ್ಲಿ ಕ್ಯಾಚ್ ಮಾಡಿದ್ರೆ ಅದಕ್ಕೆ ಯಾವ ಮೆಜರ್ಸ್ ಯೂಸ್ ಮಾಡ್ಬೇಕು. ಮೇಯ್ನ್ ಜೇನು ಹೋಗೋದು ಟೆಂಪ್ರೇಚರ್ ಜಾಸ್ತಿ ಆಗೋದ್ರಿಂದ ಹಾರೋಗುತ್ತೆ, ಸೆಕೆ ಜಾಸ್ತಿ ಆಗೋದ್ರಿಂದ.
ಹೊಗೆ,
ಹಾ, ಹೊಗೆ, ಸೆಕೆ. ಸೆಕೆ ಹೇಗೆ ಅಂದ್ರೆ ಬಿಸಿಲಿನ ಸೆಕೆ, ತಾಪಮಾನ ಜಾಸ್ತಿ ಇರುತ್ತೆ. ಇಷ್ಟು ದೊಡ್ಡ ಟೀಮ್ಗೆ ಎಷ್ಟೇ ಸಣ್ಣ ಸ್ಪೇಸ್ ಕೊಟ್ಟಿರ್ತೀವಿ, ಅವಾಗ ಅಲ್ಲಿ ಅದಕ್ಕೆ ಏನು ಹಾ ಉಸಿರಾಡಕ್ಕಾಗಲ್ಲ, ಗಾಳಿ ಆಡಲ್ಲ.
ಉಸಿರಾಡಕ್ಕೆ.
ಈಗ ಜೇನು ಗೂಡು ಫಸ್ಟ್ ಹೋಗ್ಬೇಕಾದ್ರೆ ಇಷ್ಟೇ ಇರೋ ಅಂಥದ್ದು. ಈ ಕುಟುಂಬ ಇಲ್ಲಿ ಬಂದು ಸೇರ್ಕೊಂತಂದ್ರೆ ಇಷ್ಟೇ ಇರುತ್ತೆ. ಅದು ತಾನಾಗೆ ಇಷ್ಟ ಆದಾಗ ಅದಕ್ಕೆ ಸಮಸ್ಯೆ ಆಗಲ್ಲ. ಹೋಗಿ ಮನೇಲಿ ಹೋಗಿ ಕೂರ್ಬೇಕಾದ್ರೆ ಜನ ಕಮ್ಮಿ ಇದ್ದ ಆಮೇಲೆ ಮಕ್ಕಳು ಮರಿ ಜಾಸ್ತಿ ಆದಾಗ ಅದಕ್ಕೆ ಸಮಸ್ಯೆ ಆಗಲ್ಲ. ಈಗ ಅಲ್ಲಿರೋ ಯಾವ್ದೋ ಮಕ್ಕಳು ಮರಿನ ತಂದು ನಾವು ಸಣ್ಣ ಸ್ಪೇಸ್ ಕೊಟ್ಟಾಗ ಸಮಸ್ಯೆ ಆಗತ್ತೆ. ರಾಜಂಗ್ ತಂದು ಸೆರೆಮನೆಯಲ್ಲಿ ಇಡು ಅಂದ್ರೆ ಹೆಂಗಾಗತ್ತೋ ಅದೇ ತರ ಅನುಭವ ಆಗತ್ತೆ. ಅವಾಗ ತಪ್ಪಿಸ್ಕೊಂಡು ಹೋಗೋದು.
ಒಂದು ರಾಣಿ ಜೇನು ಎಷ್ಟು ಮೊಟ್ಟೆ ಇಡುತ್ತೆ
ಹಾ, ಒಂದ್ ರಾಣಿ ಜೇನು ಒಂದೂವರೆ ಸಾವಿರ ಮೊಟ್ಟೆನೂ ಇಡುತ್ತೆ, ನೂರು ಇನ್ನೂರು ಅದ್ರ ಫುಡ್ ಮೇಲೆ ಡಿಪೆಂಡ್ ಆಗತ್ತೆ. ಅಂದ್ರೆ ಯಾವ ತರದಲ್ಲಿ ಅದಕ್ಕೆ ಫುಡ್ ಸಿಗತ್ತೆ ಅಂತ. ಅಂದ್ರೆ ಸೈಂಟಿಫಿಕ್ ಆಗಿ ಒಂದೂವರೆ ಸಾವಿರ ಮೊಟ್ಟೆ ಇಡುತ್ತೆ ಅನ್ನೋರು ಇದ್ದಾರೆ, ಎರಡ್ ಸಾವಿರ ಮೂರ್ ಸಾವಿರದವರೆಗೂ ಇಡುತ್ತೆ ಅನ್ನೋದಿದೆ. ಬಟ್ ಈ ರಾಣಿಗಳೆಲ್ಲ ಒಂದು ಆ ಇನ್ನೂರು ಮುನ್ನೂರು ಐನೂರವರೆಗಂತೂ ಇಡ್ಬೋದು ಆರಾಮಾಗಿ ಒಂದು ದಿನಕ್ಕೆ. ಅದಕ್ಕೆ ಸಫಿಷಿಯಂಟ್ ಫುಡ್ ಸಿಕ್ತು ಅಂದಾಗ ಇಡತ್ತೆ. ಸಫಿಷಿಯಂಟ್ ಫುಡ್ ಸಿಗತ್ತೆ ಅಂತ ಗೊತ್ತಾದಾಗ ಡಿವೈಡ್ ಆಗತ್ತೆ. ಈಗ ಮನುಷ್ಯರಿಗೆ ನಾವು ಏನು ಇವತ್ತು ಮಳೆ ಇದೆಯಾ ಅಥವಾ ಏನಿದೆ ಅನ್ನೋದನ್ನ ನಾವು ವೆದರ್ ರಿಪೋರ್ಟ್ ಅಲ್ಲಿ ನೋಡ್ತೀವಿ. ಬಟ್ ಜೇನುಗಳಿಗೆ ಹಂಗಲ್ಲ, ಎಲ್ಲದೂ ಮುಂಚೆನೆ ಗೊತ್ತಾಗಿರುತ್ತೆ. ಈಗ ಡಿವೈಡ್ ಆಗ್ಬೇಕು ಅಂದ್ರೆ ಈ ವರ್ಷ ಸೀಸನ್ ಚೆನ್ನಾಗಿದೆ ಅಂತ ಗೊತ್ತಾದಾಗ ಮಾತ್ರ ಡಿವೈಡ್ ಆಗತ್ತೆ. ಎಷ್ಟು ಕುಟುಂಬನ ಕಳಿಸಿ ಅದು ಈ ವರ್ಷ ಇಷ್ಟಾಗಿ ಈ ವರ್ಷ ಸೀಸನ್ ಅಲ್ಲಿ ಅದು ಬದುಕತ್ತೆ, ಬದುಕುಳಿಯತ್ತೆ ಅಂತ ಅನ್ಸಿದ್ರೆ ಮಾತ್ರ ಡಿವೈಡ್ ಆಗತ್ತೆ. ಸುಮ್ ಸುಮ್ನೆ ಡಿವೈಡ್ ಆಗಲ್ಲ.
ಸರ್? ಈಗ ಜೇನು ನೊಣಗಳ ಫುಡ್ ಏನು?
ಹಾ, ಫುಡ್ಡು ಫ್ಲವರ್ ಮೇಯ್ನಾಗಿ ಬರ್ತಾ ಇರೋದಂಥದ್ದೇ ಫ್ಲವರು. ಅದ್ರಲ್ಲಿ ಬರೋಂತಹ ಮಕರಂದ ಮತ್ತೆ ಪರಾಗ, ಇದೇ ಜೇನಿನ ಮೂಲ ಫುಡ್ಡು. ಆಮೇಲೆ ಇವಾಗ ಪೇಟೆಗಳಲ್ಲೂ ಇದೆ, ಅದು ಜ್ಯೂಸ್ ಶಾಪಿಗೆ ಹೋಗುತ್ತೆ, ಜೇನುನೊಣಗಳು ಅಲ್ಲಿ ಡ್ರೈನೇಜ್ಗೆ ಹೋಗುತ್ತೆ. ಅದು ಎಲ್ಲಿಂದ ನೀರ್ ತರುತ್ತೆ, ಎಲ್ಲಿಂದ ತುಪ್ಪ ಮಾಡತ್ತೆ ಅನ್ನೋದು ಅದನ್ನಂದ್ರೆ ಕೇಳಕ್ಕೂ ಹೋಗ್ಬಾರ್ದು. ಅದು ಎಲ್ಲಾ ಕಡೆನೂ ಹೋಗೋಂಥದ್ದು ಜೇನು. ನೀರಿಗೆ ನಾವು ಹಂಗಂತ ಚೆನ್ನಾಗಿ ಬಂಗಾರದ ಲೋಟದಲ್ಲಿ ನೀರು ಕೊಡ್ ಕೊಡ್ ಕೊಡಿ ಕೊಡ್ತೀವಿ, ಅದಕ್ಕೆ ಕುಡಿ ಅಂದ್ರೆ ಅದು ಕುಡಿಯಲ್ಲ, ಅದು ತನಗೆ ಎಲ್ಲಿ ಬೇಕೋ ಅಲ್ಲೇ ಕುಡಿಯತ್ತೆ. ಇದ್ ನೋಡಿ, ಇವಾಗ ನನಗೊಂದು ಬೈಟ್ ಮಾಡ್ತು, ನಾನೆಲ್ಲ ಮಿಸ್ ಆಗೋದ್ರ ಮೇಲೆ ಕೈ ಇಟ್ಟೆ. ಸೊ ಇದ್ರಲ್ಲಿ ಮುಳ್ಳು ಮೂಮೆಂಟ್ ಆಗ್ತಾ ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು.
ಒಂದು ನಿಮಿಷ.
ಈಗ ಇದ್ರ ಸ್ಮೆಲ್ಲಿಗೆ ಬೇರೆ ಹುಳುಗಳು ನನ್ನನ್ನು ಬೈಟ್ ಮಾಡುತ್ತೆ.
ಓಕೆ, ಅಂದ್ರೆ ಅಟ್ಯಾಕ್ ಮಾಡುತ್ತೆ ಈಗ.
ಹಾ, ಈಗ ಅದ್ರ ಸ್ಮೆಲ್ ಬಂದಿದೆ, ಇಲ್ಲಿ ಫೆರೋಮೋನ್ ರಿಲೀಸ್ ಆಗಿದೆ. ಸೊ ಇದಕ್ಕೆ ಏನ್ ಮಾಡ್ಬೇಕು ಅಂದ್ರೆ, ಈ ಮುಳ್ಳನ್ನ ನಾನು ತೆಗೆದು
ಹ್ಮ್ ಹ್ಮ್ ಹ್ಮ್
ತೆಗೆದು ಇದಕ್ಕೆ ಯಾವ್ದಾದ್ರು ಒಂದು ವಾಸನೆ ಇರೋ ಅಂತ ಗಿಡಗಳನ್ನ
ಹ್ಮ್
ಅರ್ಚಿ ನಾನು ಅದನ್ನ ಹಚ್ಚಬೇಕು. ಅವಾಗ ಈ ಕೈಯಲ್ಲಿ ಆ ಸ್ಮೆಲ್ ಹೋಗುತ್ತೆ.
ಸ್ಮೆಲ್ ಹೋಗುತ್ತೆ, ಹ್ಮ್ ಹ್ಮ್
ಸೊ ಅಟ್ಯಾಕಿಂಗ್ ಮಾಡಲ್ಲ. ಈಗ ಈ ತರ ನನಗೆ ಒಂದು ಕಚ್ತು, ನಿಮಗೆ ಇಪ್ಪತ್ತು ಕಚ್ಬೋದು, ಮೂವತ್ತು ಕಚ್ಬೋದು. ಅವಾಗ ನೀವು ಕಚ್ಚಿಸ್ಕೊಂಡು ಇದನ್ನ ಈಗ ಕೆಳಗ್ ಬಿಟ್ರೆ ನನಗೆ ಇಪ್ಪತ್ ಮೂವತ್ತು ಕಚ್ಚುತ್ತಿತ್ತು ಒಂದು ಕಚ್ಚಿರೋ ನೋವಿಗೆ ನಾನು ಇದನ್ನ ಕೆಳಗ್ ಬಿಟ್ರೆ. ಹಾಗಾಗಿ ಜೇನಲ್ಲಿ ಏನಂದ್ರೆ ಮೇನ್ ಧೈರ್ಯ ಬೇಕು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಈಗ ಮತ್ತೊಂದು ಬಂದು ಚುಚ್ಚಿದೆ ನೋಡಿ, ಈಗ ಸುತ್ತರಿತಾ ಇದೆ. ಇದು ಸುತ್ತರ್ ಸುತ್ತರ್ದು ಮುಳ್ಳನ್ನು ವಾಪಸ್ ತಗೊಂಡೋಗೋ ಚಾನ್ಸಸ್ಸು ಇರುತ್ತೆ, ಇದನ್ನ ಇಲ್ಲೇ ಬಿಟ್ಟು ಹೋಗೋ ಅಂತ ಚಾನ್ಸಸ್ಸು ಇರುತ್ತೆ. ಬಿಟ್
ಇದು ಏಜ್ ಆಗಿರೋ ಜೇನ ಇದು?
ಹಾ, ಏಜ್ ಆಗಿರೋ ಅಂಥ ಜೇನು ಬಿಟ್ಟು ಹೋದ್ರೆ ಅದು ಸತ್ತೋಗತ್ತೆ. ಮುಳ್ಳನ್ನ ತಗೊಂಡೋದಾಗ ಅದು ಸಾಯಲ್ಲ.
ಏಜ್ ಆಗಿರೋ ಜೇನು ಈಗ ಮುಳ್ಳು ಬಿಟ್ಟು ಹೋದ್ರೆ ಸತ್ತೋಗ್ಬಿಡುತ್ತೆ.
ಹಾ, ಈಗ ಇದು ನೋಡಿ, ಇದು ಬಿಟ್ಟು ಹೋಗಿದೆ, ಈಗ ಸತ್ತೋಗತ್ತೆ ಈ ಹುಳ.
ಓ
ಈಗ ನನಗೆ ಇದು ಪೇನ್ ಆಗ್ತಾ ಇರುತ್ತೆ, ಯಾಕೆಂದ್ರೆ ಅದರಿಂದ ವೆನಮ್ ರಿಲೀಸ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನಾನು ಇವಾಗ ಬಾಕ್ಸನ್ನು ಕೆಳಗಡೆ ಇಟ್ಕೊಂಡು ಅದನ್ನ ಒಂಚೂರು ಕ್ಲೀನ್ ಮಾಡ್ಕೊಳ್ಬೇಕು, ಯಾಕೆಂದ್ರೆ ಮತ್ತೆ ಮತ್ತೆ ಈಗ ಆ ಸ್ಮೆಲ್ ಜಾಸ್ತಿ ಇದೆ ಇರಬೇಕು, ಅದಕ್ಕೆ ಜೇನುಹುಳುಗಳು ನನಗೆ ಕಚ್ತಾ ಇದೆ.
ಅದು ನಿಮಗಂತನಾ ಬೇರೆಯವರಿಗೂ ಅಟ್ಯಾಕ್ ಆಗುತ್ತಾ ಈ ಟೈಮಲ್ಲಿ?
ಇಲ್ಲ, ಈಗ ಬೇರೆಯವ್ರಿಗೆ ನೀವು ವಿಡಿಯೋ ಮಾಡ್ತಾ ಇದ್ದೀರಾ, ಈಗ ನಿಮ್ಗೆ ಕಚ್ಚಲಿಲ್ಲ, ಯಾಕೆಂದ್ರೆ ನನಗೂ ನೋಡಿ ಇದೇ ಬೆರಳಿಗೆ ಕಚ್ಚಿದೆ ಎರಡನೇ ಸಲ. ಸೊ ಇಲ್ಲೇ ಸ್ಮೆಲ್ ಇದೆ ಅದ್ರದ್ದು ಮೇಯ್ನು. ಸೊ ಇದನ್ನ ಈಗ ನಾನು ಇದ್ರದ್ದು ಮುಳ್ಳನ್ನು ತೆಗಿತಾ ಇದ್ದೀನಿ. ತುಂಬಾ ಚಿಕ್ಕದಾಗಿರುವಂಥದ್ದು ಮುಳ್ಳು. ಮುಳ್ಳು ನೋಡಿ, ನನ್ನ ಉಗುರ ಮೇಲೆ ಇಟ್ಟಿದ್ದೀನಿ, ಇಷ್ಟೇ ಚಿಕ್ಕ ಮುಳ್ಳು ಇದು. ಇದ್ರದ್ದು ಬೆನ್ನು ಮೂಳೆ ಆ್ಯಕ್ಚುಲಿ ಜೇನು ನೊಣದ್ದು.
ಓಕೆ, ಈಗ ಅದು ಬೆನ್ ಮೂಳೆ ಬಿಟ್ಟೋಗಿದೆ, ಅದು ಸತ್ತೋಗುತ್ತೆ ಈಗ.
ಹೌದು ಹೌದು, ಅದು ಸತ್ತೋಗತ್ತೆ. ಆದಷ್ಟು ಅದಕ್ಕೆ ಹೇಳ್ತಾ ಇರೋದು ಏನಂದ್ರೆ, ಜೇನಲ್ಲಿ ಸ್ಲೋ ಆಗಿ ಹ್ಯಾಂಡ್ಲ್ ಮಾಡಬೇಕು, ಒಂದು ನೊಣನು ಸಾಯಿಸಬಾರ್ದು, ಅದು ಒಂದು ಜೀವ. ಬಟ್ ಈಗ ಆಕಸ್ಮಿಕವಾಗಿ ಸಾಯತ್ತೆ, ಸತ್ತೇ ಸಾಯತ್ತೆ, ಏನ್ ಮಾಡಂಗಿಲ್ಲ. ಈಗ ಇರುವೆ ಅಟ್ಯಾಕ್ ಮಾಡುತ್ತೆ, ಅದಕ್ಕಿಂತ ನಾನು ಬೆಸ್ಟ್ ಗೂಡ್ ಮಾಡ್ಕೊಡೋದು ಒಳ್ಳೇದು ಅಂತ. ಹಂಗಂತ ಜೇನಿಗೆ ಸ್ಟ್ಯಾಂಡ್ ಮಾಡಬೇಕು, ಸ್ಟ್ಯಾಂಡ್ ಮೇಲೆ ಇಡಬೇಕು, ನೀರು ಹಾಕ್ಲೇಬೇಕು ಇಲ್ಲ. ಒಂದು ಅಡ್ಜಸ್ಟ್ ಆಗೋ ತನಕ ಮಾತ್ರ ಅದಕ್ಕೆ ಇಡಬೇಕು. ಆಮೇಲೆ ಅದು ಆಟೋಮೆಟಿಕ್ ಆಗಿ ಆ ಜಾಗಕ್ಕೆ ಸೆಟ್ ಆಗತ್ತೆ. ಸೆಟ್ ಆದಾಗ ಅದಕ್ಕೇನು ಇಡೋ ಅವಶ್ಯಕತೆ ಇಲ್ಲ. ಇವಾಗ ಇಲ್ಲಿ ಯಾರೋ ಬಂದು ಅದಕ್ಕೆ ಕಾಲಲ್ಲಿ ನೀರು ಇರುವೆ ಹತ್ತದೇ ಇರೋ ವ್ಯವಸ್ಥೆ ಮಾಡಲ್ಲ. ಕಾಡಲ್ಲಿ ಅದು ನ್ಯಾಚುರಲ್ ಆಗೇ ಇರುತ್ತೆ. ಈ ತರ ನೀವು ನ್ಯಾಚುರಲ್ ಆಗೇ ಕಾಲೋನಿನ ಬಿಲ್ಡ್ ಮಾಡ್ಬೇಕು. ನಾನು ತೋರಿಸ್ತೀನಿ, ಅಲ್ಲಿ ತೆಂಗಿನ ಮರಗಳ ಮೇಲೆ ಇಟ್ಟಿದ್ದೀನಿ. ನನಗೆ ಎಲ್ಲಿ ಮನ್ಸಿಗೆ ಬರುತ್ತೋ ಅಲ್ಲಿ ಜೇನು ಪೆಟ್ಟಿಗೆಗಳನ್ನ ಇಟ್ಟಿದ್ದೀನಿ, ಆರಾಮಾಗೇ ಇದೆ. ಏನ್ ಬೀಳೋದ್ ಪ್ರಾಬ್ಲಮ್ ಏನಂದ್ರೆ, ಮಂಗ ಅದ್ರ ಮೇಲೆ ಹತ್ತಿದಾಗ ಮಂಗ ಜೇನನ್ ಕೀಳಲ್ಲ. ಕೆಲವು ಭಾಗದಲ್ಲಿ ಇವಾಗ ಅದು ಮಾಡ್ತಾ ಇದೆಯಂತೆ, ಬಟ್ ಈಗ ನಮ್ಮ ಭಾಗದಲ್ಲಿ ಮಂಗದ ಕಾಟ ಇಲ್ಲ. ಸೊ ಮಂಗ ಏನ್ ಮಾಡುತ್ತೆ ಅಂದ್ರೆ ಬಾಕ್ಸ್ ಮೇಲೆ ಜಂಪ್ ಮಾಡುತ್ತೆ, ಅವಾಗ ಬೀಳೋ ಚಾನ್ಸಸ್ ಇರುತ್ತೆ.
ಕೋತಿ ಚೇಷ್ಟೆ ಮಾಡಿದಾಗ ಬಿದ್ದೋಗುತ್ತೆ.
ಹೌದು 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 ಬಾಕ್ಸನ್ನ ಎತ್ತು ನೋಡಲ್ಲ, ಹಾಗಂತ ಮಂಗ ಏನೂ ಮಾಡಲ್ಲ ಅಂತಿಲ್ಲ. ಈಗ ನಾವು ಬಾಕ್ಸ್ ಓಪನ್ ಮಾಡೋದು ಅದು ಮರದಲ್ಲಿ ಕುತ್ಕೊಂಡು ನೋಡ್ತಾ ಇದ್ರೆ ಅದು ಟ್ರೈ ಮಾಡ್ಬೋದು. ಟ್ರೈಯೇ ಮಾಡಲ್ಲ ಮಂಗ ಹಂಡ್ರೆಡ್ ಪರ್ಸೆಂಟ್ ಅಂತಿಲ್ಲ. ಈಗ ಮುಂಚೆ ಎಲ್ಲ ಎಳ್ನೀರ್ ಕುಡಿತಿರ್ಲಿಲ್ಲ, ಈಗ ಅದನ್ನ ಕುಡಿತಾ ಇದೆ ಮಂಗ. ಯಾಕೆಂದ್ರೆ ಕಾಡು ಕಮ್ಮಿ ಆಗಿದೆ, ಅದಕ್ಕೆ ಫುಡ್ ಬೇಕು. ಸೊ ಅದು ಇಲ್ಲಿಂದ ಈ ಕಡೆ ಶಿಫ್ಟ್ ಆಗ್ತಾ ಇದೆ. ಅಡಿಕೆ ಕಾಯಿ ತಿಂತಾ ಇದೆ. ಹಿಂದ್ ಕಾಡಲ್ಲಿ ಹಣ್ಣುಗಳಾಗ್ತಿತ್ತು, ಹೂವು ಆಗ್ತಿತ್ತು, ಅದಕ್ಕೆ ಅದೇ ಅಲ್ಲೇ ರೋಟೀನ್ ಆಗೋಗ್ತಿತ್ತು. ಇಲ್ಲಿ ನಾಡಿಗೆ ಬರಕ್ ಅವಕಾಶ ಇರ್ತಿರ್ಲಿಲ್ಲ.
ಈ ಕಾಡಲ್ಲಿ ಫುಡ್ ಇಲ್ಲದೆ ಇರೋದ್ರಿಂದ ಎಲ್ಲ ನಾಡಿಗೆ ಬರುತ್ತೆ.
ಈಗ ನಾಡಿಗೆ ಬರ್ತಾ ಇದೆ.
ಹೌದು,
ಆ ತರ ಜೇನು ಹುಳುಗಳು ಅಷ್ಟೇ, ಈಗ ಮನೆ ಹತ್ರನೇ ಗೂಡು ಕಟ್ತಾ ಇದೆ. ಯಾಕಂದ್ರೆ ಸಫಿಶಿಯಂಟ್ ನೀರಿನ ವ್ಯವಸ್ಥೆ ಸಿಗುತ್ತೆ. ಈಗೆಲ್ಲ ಏನ್ ಹೇಳ್ತಾರೆ, ಕಾಡಲ್ಲಿ ಜೇನಿರುತ್ತೆ ಅಂತ. ಆದ್ರೆ ನೋಡಿ ಇಲ್ಲಿದೆ ಜೇನು. ಇಲ್ಲಿ ನಾವು ನಮ್ಮ ಅಡಿಕೆ ತೋಟಕ್ಕೆ ನಾವು ನೀರ್ ಬಿಡ್ತೀವಿ ದಿನಾಗ್ಲು, ಅದಕ್ಕೆ ನೀರಿನ ಸಫಿಶಿಯನ್ಸಿ ಎಲ್ಲಿದೆಯಾ ಅಲ್ಲಿದೆ.
ಆ ಥರ ಈಗ ಮನುಷ್ಯ ಯಾವ ಥರ.
ಹಾ ಕಾ ಹಾ ಕಾಡಲ್ಲಿ ಹೋಗಿ ಹುಡುಕಿದ್ರೆ ಈಗ ನೀರ್ ಜೇನ್ ಇದ್ದು ಬಿಡತ್ತೆ ಅಂತ ಹೇಳಕ್ಕಾಗಲ್ಲ.
ಹ್ಮ್
ಹಿಂದೆ ಕಾಡಲ್ಲಿ ನೀರು ಇರ್ತಿತ್ತು, ನೀರಿನ ಅಂಶ ಇರ್ತಿತ್ತು. ಮತ್ತೆ ತಿಕ್ಕ ಫಾರೆಸ್ಟ್ ಇರೋ ಅಲ್ಲಿ ಕೆಳಗಡೆ ಇನ್ನೂ ನೆಲದಲ್ಲೇ ತೇವ ಇರ್ತಿತ್ತು. ಈಗ ಆ ಥರ ಇಲ್ಲ, ಫಾರೆಸ್ಟ್ ಸಂಖ್ಯೆನೂ ಕಮ್ಮಿ ಆಗಿದೆ. ಸೊ ಹಂಗಾಗಿ ಏನಾಗಿದೆ, ಅವು ಎಲ್ಲ ಆ, ಹೊಸ ಜನ್ರೇಷನ್ನಿಗೆ ಶಿಫ್ಟ್ ಆಗ್ತಾ ಇದೆ. ಈಗ ಫೈಬರ್ ಬಾಕ್ಸ್ ಬಂದಿದೆ, ಮರದ ಬಾಕ್ಸ್ ಬಂದಿದೆ. ಜೇನಿಗೆ ಬಾಕ್ಸೇ ಅವಾಗ ಅರ್ಧಕ್ಕೆ ನಿಲ್ಸಿದೆ. ಇದೇ ಮರ ಆಗ್ಬೇಕು ಅನ್ನೋದಿಲ್ಲ, ಯಾವ ಮರದಲ್ಲಿ ಬೇಕಾದ್ರೂ ಬರುತ್ತೆ. ಫೈಬರಲ್ಲೂ ಬಾಕ್ಸ್ ಮಾಡೋರು ಇದ್ದಾರೆ. ನನ್ನ ಹತ್ರ ಫೈಬರ್ ಬಾಕ್ಸು ಇದೆ, ಅದರಲ್ಲೂ ಜೇನು ಕೃಷಿ ಮಾಡ್ತಾ ಇದ್ದೀನಿ ನಾನು. ಮಡಿಕೆಗಳಲ್ಲೂ ಮಾಡ್ಬೋದು, ಮಣ್ಣಿನ ಮಡಿಕೆಗಳಲ್ಲಿ. ಸೊ ಹಿಂಗೆ ಸಫಿಷಿಯಂಟ್ ಸ್ಪೇಸ್ ಬೇಕು. ಸ್ಪೇಸ್ ಅನ್ನೋದು ಮುಖ್ಯ ಆಗತ್ತೆ. ಶತ್ರುಗಳ ಕಾಟ ಇರಬಾರ್ದು. ಆ ವೆದರಿಗೆ ನಾವು ಅದಕ್ಕೆ ಏನ್ ಬೇಕೋ ಆ ಥರ ವ್ಯವಸ್ಥೆ ಮಾಡಿಕೊಡ್ಬೇಕು. ಇದರಿಂದ ಆರಾಮಾಗಿ ಜೇನು ಕೃಷಿ ಮಾಡ್ಬೋದು ಯಾರು ಬೇಕಾದರೂ. ಬಟ್ ಅದಕ್ಕೆ ಏನಂದ್ರೆ ಪರ್ಫೆಕ್ಟ್ ಟ್ರೈನಿಂಗ್ ಬೇಕು, ಭಯ ಇರಬಾರ್ದು. ಸುಮ್ಮನೆ ನನ್ನ ಹತ್ರ ದುಡ್ಡಿದೆ, ಒಂದು ನಾಲ್ಕು ಲಕ್ಷ ಇದೆ, ಒಂದು ಐವತ್ತು ಬಾಕ್ಸ್ ತಂದ್ಬಿಡ್ತೀನಿ, ಇದು ಯೂಸ್ ಇಲ್ಲ. ನೀವು ಒಂದು ಬಾಕ್ಸ್ ತಗೊಂಬಂದಿಡಿ, ಮೂರು ವರ್ಷ ಇಟ್ಕೊಳ್ಳಿ, ನಿಮ್ಗೆ ಅದ್ರ ಬಗ್ಗೆ ನಾಲೆಡ್ಜ್ ಇದೆಯಾ, ಇನ್ಫಾರ್ಮೇಶನ್ ಇದೆಯಾ, ಜಾಸ್ತಿ ಮಾಡಬೇಕು ಅನ್ನಿಸ್ತಾ, ಲಾಭ ಸಿಕ್ತಾ ಜಾಸ್ತಿ ಮಾಡಿ. ಯಾರೋ ಹೇಳಿದ್ರು, ಯಾವುದೋ ಅಪ್ಲಿಕೇಶನಲ್ಲಿ ನೋಡಿದೆ, ಇನ್ಯಾರೋ ಟ್ರೈನಿಂಗ್ ಕೊಡ್ತೀನಿ ಅಂದರು, ತಗೊಂಬಂದು ಇನ್ವೆಸ್ಟ್ ಮಾಡೋದು ರಾಂಗ್ ರೂಟ್ ಅಂತ ನಾನು ಹೇಳ್ತೀನಿ.
ಹ್ಮ್
ಅಂದರೆ ಗೊತ್ತಿಲ್ಲದೆ ಯಾವ ಕೆಲಸನೂ ಮಾಡಬೇಡಿ.
ಹೌದು
ಗೊತ್ತಿದ್ದು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ತಗೊಂಡು ನೀವು ಮಾಡಿ, ಅವಾಗ ನಿಮ್ಗೇನೂ ಆಗಲ್ಲ.
ಸರ್, ಈಗ ನಿಮ್ಮ ಕೈಗೆ ಜೇನುನೊಣ ಕಚ್ತಲ್ಲ, ಅದು ಪಾಯ್ಸನ್ ಅಥವಾ?
ಹಾಂ ಹಾಂ ಅದು ಈಗ ಏನಂದ್ರೆ, ಈಗ ನನಗೆ ವರ್ಷದಲ್ಲಿ ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಜೇನುನೊಣಗಳು ನನಗೆ ಕಚ್ಚುತ್ತೆ. ಸೊ ನನ್ನ ಬಾಡಿಗೆ ಈ ಜೇನಿನ ವಿಷ ಅನ್ನೋದು ಅಸೆಪ್ಟ್ ಆಗ್ಬಿಟ್ಟಿದೆ. ಅದು ನಂಗೊಂಥರ ಏನು ಆಂಟಿಬಯೋಟಿಕ್ ಇದು. ಆ್ಯಕ್ಚುಲಿ ಜೇನಿನ ವಿಷ ಸಿಕ್ಕಾಪಟ್ಟೆ, ಜೇನಿನ ಬೈ ಪ್ರಾಡಕ್ಟ್ಸ್ಗಳು ತುಂಬ ಇದೆ. ಬರೀ ಜೇನುತುಪ್ಪ ಒಂದೇ ಅಲ್ಲ, ಈಗ ಜೇನು ಕಾಲನಿ ಒಂದು ಕುಟುಂಬನೂ ಸೇಲ್ ಮಾಡ್ಬೋದು, ಇದು ಒಂದು ಒಳ್ಳೆ ಇನ್ಕಮ್ ಸೋರ್ಸು. ಆಮೇಲೆ ರಾಯಲ್ ಜೆಲ್ಲಿ ಅಂತ ಬರುತ್ತೆ, ಅದನ್ನ ಎಕ್ಸ್ಟ್ರಾಕ್ಷನ್ ಮಾಡೋ ಅಂತ ಪ್ರೊಸೆಸ್ ಇದೆ, ಅದು ಅಷ್ಟೇ. ಅಂದ್ರೆ ಸೌಂದರ್ಯ ವರ್ಧಕಗಳಿಗೆ ಅದು ಹೋಗುತ್ತೆ. ಈ ದೊಡ್ಡ ದೊಡ್ಡ ಹೀರೋಯಿನ್ಗಳು, ಸೆಲೆಬ್ರಿಟಿಗಳು ತಮ್ಮ ಮುಖಕ್ಕೆ ಫೇಶಿಯಲ್ಗೆ ಅದನ್ನ ಹಚ್ತಾರೆ. ಅದರಿಂದ ಅದನ್ನ ತಿನ್ನೋದ್ರಿಂದ ಮತ್ತೆ ಅದನ್ನ ಮುಖಕ್ಕೆ ಹಚ್ಚೋದ್ರಿಂದ ಮುಖದಲ್ಲಿರೋ ಸುಕ್ಕು ಕಮ್ಮಿ ಆಗತ್ತೆ. ಅದು ತುಂಬಾ ಕಹಿ ಇರತ್ತೆ ಟೇಸ್ಟ್ ವೈಸು. ಅದರಿಂದ ಆ ಥರದ ಅಡ್ವಾಂಟೇಜ್ ಇದೆ. ಆಮೇಲೆ ಜೇನಿನ ವಿಷ, ಆ, ಭಾರತದಲ್ಲಿ ಆಕ್ಚುಲಿ ಇದಕ್ಕೆ ವಿಷನ ಪ್ರಿಸರ್ವ್ ಮಾಡೋ ಅಂತಹ ವ್ಯವಸ್ಥೆ ಇಲ್ಲ. ವಿಷ ಎಕ್ಸ್ಟ್ರಾಕ್ಷನ್ ಆಗ್ತಾ ಇದೆ ಕೆಲವೊಂದ್ ಕಡೆ, ಮಂಗಳೂರಲ್ಲಿ ಯಾರೋ ಒಬ್ರು ಮಾಡಿದ್ದಾರೆ, ಸುಮಾರು ಕಡೆ ಮಾಡಿದ್ದಾರೆ. ಬಟ್ ಅದನ್ನ ಪ್ರಿಸರ್ವ್ ಮಾಡೋದು ಕೋಲ್ಡ್ ಸ್ಟೋರೇಜ್ ವ್ಯವಸ್ಥೆ ಆಗ್ಬೇಕು. ಅಂದ್ರೆ ಅಪ್ಡೇಟ್ ಆಗ್ತಾ ಆಗ್ತಾ ಗೌರ್ಮೆಂಟ್ ಇದಕ್ಕೆ ರೈತರಿಗೆ ಯಾವಾಗ ಗೌರ್ಮೆಂಟ್ ಸಪೋರ್ಟ್ ಫುಲ್ ಮಾಡುತ್ತೋ ಆಗ ಇಂಪ್ರೂವ್ಮೆಂಟು ಆಗ್ತಾ ಬರುತ್ತೆ. ಆಮೇಲೆ ಉತ್ತೇಜನ ಕೊಡ್ಬೇಕು. ಯಾರೋ ಒಂದ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರು ಮಾಡಿರೋದಕ್ಕೆ ಹಾಳು ಮಾಡೋದು ಅಥವಾ ಅವ್ರ ಬಗ್ಗೆ ಇನ್ನೇನೋ ಮಾತಾಡೋದಕ್ಕಿಂತ ಸಪೋರ್ಟಿವ್ ಆಗಿದ್ರೆ, ಆ ವ್ಯಕ್ತಿ ನ್ಯಾಯವಾಗಿದ್ರೆ ಸಪೋರ್ಟಿವ್ ಮಾಡಿ. ಹೆಂಗೆಂಗೋ ಇರೋರ್ನ ಎಲ್ಲರನ್ನೂ ಬೆಳೆಸಿ ಅಂತ ನಾನು ಹೇಳಲ್ಲ. ಆ ವ್ಯಕ್ತಿ ಒಳ್ಳೆ ಉದ್ದೇಶ ಇಟ್ಕೊಂಡು ಹೋಗ್ತಾ ಇದ್ದಾನ ಅಂಥವ್ರನ್ನ ಬೆಳೆಸಿ, ಅಂಥವ್ರಿಗೆ ಹೆಲ್ಪ್ ಮಾಡಿ ನೀವು. ಆದ್ರೆ ಅದರಿಂದ ಏನಂದ್ರೆ ನೆಕ್ಸ್ಟ್ ಒಳ್ಳೆ ಭವಿಷ್ಯ ನೋಡ್ಬೋದು. ಇಲ್ಲ ಏನೋ ಮಾಡ್ತಾನೆ ಎಲ್ಲರಿಗೂ ನಾನು ಸಪೋರ್ಟ್ ಮಾಡ್ತೀನಿ ಅನ್ನೋದು ತಪ್ಪು. ಈಗ ಈ ತರ ಕೃಷಿಲಿ ಇದೊಂದು ಜೇನು ಕೃಷಿ ಅಂತಲ್ಲ, ಸುಮಾರಿದೆ. ಎರೆಹುಳು ಸಾಕಾಣಿಕೆ ಅದನ್ನೂ ಅಷ್ಟೇ ಸಬ್ಸಿಡಿ ಸ್ಕೀಮ್ ಅಂತ ತಂದು ಎಲ್ಲರ ಮನೆಗೂ ಕೊಟ್ಟೋಗ್ತಾರೆ, ನೀವು ಅಷ್ಟು ಗೊಬ್ಬರ ಉತ್ಪತ್ತಿ ಮಾಡ್ಬೋದು ಹಂಗೆ ಹಿಂಗೆ ಅಂತ. ಆಮೇಲೆ ಒಂದ್ ಆರು ತಿಂಗಳಿಗೆ ಆ ಹುಳ ಕೊಟ್ಟವನೂ ಇರಲ್ಲ, ಇಲ್ಲಿ ಗೊಬ್ಬರನೂ ಆಗಿರಲ್ಲ. ಅದನ್ನ ಏನ್ ಪ್ರೊಸೀಜರು ಪ್ರತಿಯೊಂದನ್ನು ನಾನು ಹೇಳೋದು ಸಣ್ಣ ಮಟ್ಟದಲ್ಲಿ ತಿಳ್ಕೊಂಡು ನೀವೇ ದೊಡ್ಡ ಮಾಡಿ. ಒಂದು ಬಾಕ್ಸಿಂದ ನೂರು ಬಾಕ್ಸ್ ಮಾಡಿ. ಡೈರೆಕ್ಟ್ ನೂರು ಬಾಕ್ಸ್ ತಂದ್ಕೊಂಡು ಏನೇನೋ ಮಾಡಿದೆ ಅದನ್ನ ಬಿಸಾಕಿ ಅದು ಒರ್ಲೆ ತಿನ್ನೋ ಕೆಲಸ ಮಾಡಬೇಡಿ.
ಫಸ್ಟ್ ಅದ್ರ ಬಗ್ಗೆ ಪ್ರೀತಿ ಇರಬೇಕು.
ಹಾ, ಪ್ರೀತಿ ಇರ್ಬೇಕು.
ಹಾ.
ಈಗ ನಾನು ಇವಾಗ ಜೇನು ಹುಳ ಕಚ್ತು ಸಿಟ್ ಮಾಡ್ಕೊಂಡು ಅದಕ್ಕೆ ನಾನು ತಿರ್ಗಾ ಫೈಟ್ ಮಾಡಕ್ಕೋ ಅಥವಾ ಇನ್ನೇನಕ್ಕೋ ಹೋಗಿದ್ರೆ ಅದು ಇನ್ನೂ ನನಗೆ ಬೈಟ್ ಮಾಡ್ತಿತ್ತು. ಸೊ ನಾನು ಸಾಫ್ಟ್ ಆಗಿ ಹ್ಯಾಂಡಲ್ ಮಾಡಿರೋದ್ರಿಂದ ಅದೇನೂ ಮಾಡಿಲ್ಲ, ಇಲ್ಲ ಆರಾಮ ಖುಷಿಯಾಗಿದೆ. ಇದಕ್ಕೆ ಈಗ ಏನಂದ್ರೆ ಇನ್ನೊಂದು ಕೂಮ್ ತಂದು ಕೊಡ್ತೀನಿ, ಕೊಟ್ಟು ಇದಕ್ಕೆ ಕರೆಕ್ಟ್ ಆಗಿರೋ ಅಂತ ವ್ಯವಸ್ಥೆ ನಾ ಮಾಡ್ತೀನಿ.
ಓಕೆ ಸರ್, ಅದು ತೋರಿಸ್ತೀರಾ ಈಗ?
ಹಾ, ಅದನ್ನ ಮಾಡೋಣ. ಈಗ ನಾನು ಒಂಚೂರು ಆ ಬಾಕ್ಸನ್ನು ಒಂದು ಶಿಫ್ಟ್ ಮಾಡಿ ಆ ಇದಕ್ಕೆ ಮಾಡೋಣ.
ಓಕೆ ಓಕೆ. ಓಕೆ.